ನೋಡಿ ಈರುಳ್ಳಿ ಬೆಳೆಯುವಂಥ ರೈತ ಬಾಂಧವರೇ ಈರುಳ್ಳಿ ಬೆಲೆ ಇಲ್ಲದ ಕಾರಣ ಇವತ್ತು ಅಂದರೆ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ನಮಲದಲ್ಲಿ ಈರುಳ್ಳಿ ರೇಟ್ ಇಲ್ಲದ ಕಾರಣ ಕಾರಣಗಳನ್ನು ಈಗಲಾದರೆ ರೈತರು ಹೇಗೆ ಬದುಕಬೇಕು ಇದರ ಖರ್ಚು ವೆಚ್ಚ ಸುಮಾರು ಮೂರು ಎಕರೆ ಇಲ್ಲಿ ಈರುಳ್ಳಿ ಇದೆ ಇಲ್ಲಿಗೆ ತಿಂಗಳಾಯಿತು ಫಸಲು ಬಂದಿದೆ ಬೆಲೆ ಇಲ್ಲದ ಕಾರಣ ಗುರಿಗಳನ್ನು ಇಡಿಸಿದ್ದೇವೆ ಇಲ್ಲಿ ಈರುಳ್ಳಿಯನ್ನು ಹಾಕಿದ್ದೇವೆ ಇದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಬಂದಿರುತ್ತದೆ ಈಗ ಇದು ಬೆಲೆ ಇಲ್ಲದ ಕಾರಣ ಇವತ್ತು ಅದಕ್ಕೋಸ್ಕರ ಇವತ್ತಿಗೆ ಮೊನ್ನೆಲೆ ನಾಲ್ಕು ದಿವಸದ ಕೆಳಗೆ ನಾಲ್ಕು ತಿಂಗಳು ಮುಕ್ತಾಯ್ತು ಈರುಳ್ಳಿ ಇದು ಈಗ ಬೆಲೆ ಇಲ್ಲದ ಕಾರಣ ಇವತ್ತು ಅದಕ್ಕೋಸ್ಕರ ಈಗ ಯಾವುದೇ ಮೊನ್ನೆ ನಾವು ಸ್ಟ್ರೈಕ್ ಸಹ ಮಾಡಿದ್ದೆವು ಸರ್ಕಾರ ಯಾವುದೇ ರೀತಿ ಎಚ್ಚೆತ್ಕೊಂಡಿಲ್ಲ ಇದು ಈಗಾದರೆ ರೈತರ ಪರಿಸ್ಥಿತಿ ಏನು ಅಂತ ನಮಗೆ ತಿಳಿದಂತಾಗಿದೆ